ಅಮ್ಮ ಪೂಕಿ ಬಿಡ್ತೀನಿ ನೋಡಿ ವಿಡಿಯೋ ಜಾಸ್ತಿ ಮೂರ್ ಮೂರು ಸತಿ ನೋಡಿ ಬೇಕಾದ್ರೆ. ಚಂದ್ರಚೂಡ ಶಿವಶಂಕರ.
Friends, good morning. ಇವತ್ತು ತಿಂಡಿ ಕಪರೊಟ್ಟಿ ಆಯಿತು. ಇವಾಗ ಸಾರೆಂತ ಮಾಡೋದು ಅಂದರೆ, ಇಲ್ಲಿ ಇದ್ರೆ ಟೆನ್ಷನ್ ಇಲ್ಲ ಆಯಿತಾ. ತೋಟದಲ್ಲಿದ್ದರೆ ತರಕಾರಿ ತರಬೇಕಂತ ಇಲ್ಲ ಅಂಗಡಿಗೆ ಹೋಗಿ. ಇಲ್ಲಿ ಏನಂದರೆ ನೋಡಿ, ಇಲ್ಲಿ ಬಸಳೆ ಉಂಟು ನೆಟ್ಟದಷ್ಟೇ. ಅಷ್ಟಿನ್ನು ಸರಿಯಾಗಲಿಲ್ಲ, ಇಷ್ಟು ತನಕ ಕಟ್ ಮಾಡಲಿಲ್ಲ, ಮಳೆ ಅಲ್ವಾ ಬೇರೆ, ಹಾಗಾಗಿ ಅಷ್ಟೊಂದು ಒಳ್ಳೆ ಆಗಲಿಲ್ಲ. ಸೊ ಬಟ್ ನಮಗೆ ಮನೆಗೆ ಸಾಕು. ಹಾಗೆ ಈಗ ತರಕಾರಿಗೆ ಹಾಗೆ ಬಸಳೆ ಕೊಯ್ಕೊಂಡು ಹೋಗೋಣ ಅಂತ ಬಂದೆ. ಮೊನ್ನೆ ಬಂದಾಗ ಬದನೆಕಾಯಿ ಇತ್ತು. ಬದನೆಕಾಯಿ ಪಲ್ಯ ಆಯಿತು, ಬೇಳೆ ಸಾರಾಯಿತು. ನೆಕ್ಸ್ಟ್ ದಿನ ಹೀರೆಕಾಯಿ ಸಿಕ್ತು, ಹೀರೆಕಾಯಿದಾಯಿತು. ನಿನ್ನೆ ವಾಪಸ್ ಬದನೆಕಾಯಿ ಮತ್ತು ನುಗ್ಗೆಕಾಯಿ ಹಾಕಿ ಸಾಂಬಾರಾಯಿತು. ಇವತ್ತಿಗೆ ಏನಿಲ್ಲಲ್ಲ ಅಂತ ಈ ಕಡೆ ಬಂದರೆ ಈ ಕಡೆ ಬಸಳೆ ಕೂಡ ಆಗಿತ್ತು. ಹಾಗೆ ಇವತ್ತು ಬಸಳೆ ನೆಟ್ ಮೇಲೆ ಇದನ್ನು ಫಸ್ಟ್ ಟೈಮ್ ಕಟ್ ಮಾಡೋದು ಇವಾಗ. ಸೊ ಅಲ್ಲಿ ತನಕ ಇದೆ, ಅದು ಇನ್ನೂ ಸರಿಯಾಗಲಿಲ್ಲ. ಸಂತೋಷ್ಗೆ ಇಲ್ಲೇ ಹತ್ತಿರ ಎಲ್ಲರೂ ಜಾಬ್ ಇರೋ ಒಳ್ಳೆ ಆಗ್ತಾ ಇತ್ತು. ಟ್ರಾನ್ಸ್ಫರೇಬಲ್ ಜಾಬ್ ಆಗಿದ್ರಿಂದ ಒಂದೂರಿಂದ ಒಂದೂರು ಹೋಗ್ತಾ ಇರಬೇಕು. ಇಲ್ಲದಿದ್ದರೆ ನೋಡಿ ಎಷ್ಟು ಒಳ್ಳೆ ಜೀವನ, ದಿನ ತರಕಾರಿ ಬೆಳೆಸಿ ತಿನ್ಬೋದಿತ್ತು, ಒಳ್ಳೆ ತರಕಾರಿ. ಇಷ್ಟು ಸಿಕ್ಕಿತ್ತು ಇವತ್ತಿಗೆ ನೋಡಿ, ಸಾಕಲ್ಲ ನಮಗೆ. ಇಲ್ಲಿದ್ರೆ ಚಂದ. ಇನ್ನು ಗೋವಾಕ್ಕೆ ಹೋದ್ಮೇಲೆ ಏನೂ ಇಲ್ಲ, ರಜೆಗೆ ಒಳ್ಳೇದಾಯ್ತು ನೋಡಿ. ಊರಿನ ಮೊಟ್ಟೆ, ಹಾಗೆ ಬಸಳೆ, ತರಕಾರಿಗಳೆಲ್ಲ ಆರ್ಗ್ಯಾನಿಕ್, ಬರೀ ಹಟ್ಟಿ ಗೊಬ್ಬರ ಹಾಕಿದ್ದು, ಬೇರೆ ಏನೂ ಹಾಕಲಿಲ್ಲ. ಸೊ ಇನ್ನು ಸ್ವಲ್ಪ ಟೈಮ್ ಹೋದರೆ ಹಾಲು ಕೂಡ ನಮ್ಮಲ್ಲೇ ಸಿಗ್ತದೆ. ಇನ್ನೂ ಫುಲ್ ಎಲ್ಲ ಆಲ್ ಇನ್ ಒನ್ ಆಗ್ತದೆ. ಹಳ್ಳಿ ಜೀವನ ಎಷ್ಟು ಒಳ್ಳೇದಲ್ಲ. ಇನ್ನು ಗೋವಾಕ್ಕೆ ಹೋಗ್ಬೇಕಲ್ಲ ಅಂತ ನನಗೆ ರಜೆ ಮುಗಿತಾ ಬಂತು, ಗೋವಾಕ್ಕೆ ಯಾರು ಹೋಗ್ತಾರಂತ ಆಗ್ತದೆ. ಮುಖ ಹೇಗಿದೆ ಗೊತ್ತಿಲ್ಲ, ಹೇಗಿದ್ದೇನೆ ಹಾಗಿದ್ದೇನೆ ವಿಡಿಯೋ ಮಾಡ್ತಿದ್ದೇನೆ ಈಗ. ಫ್ರೆಂಡ್ಸ್, ಈ ವಿಡಿಯೋ ನೋಡೋ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇವತ್ತೊಂದು ಸಿಕ್ತು ನೋಡಿ ಹೀರೆಕಾಯಿ. ಹಸಿಮೆಣಸು ಗಿಡನೂ ತುಂಬ ಇದೆ. ಇಲ್ಲೊಂದು ಹೋಗ್ಬೇಕಾದ್ರೆ ಒಂದು 2-3 ಗಿಡ ಇದೆ. ಸೊ ಇಲ್ಲಿಂದ ಹಿಡ್ಕೊಂಡು ಹೋಗುವ ಅಂತ. ಏನು ಗೊತ್ತಾ, ನಾವು ಅದು ಚಿಕ್ಕ ಚಿಕ್ಕದೇ ಕೊಯ್ಯೋದು, ಅದು ಖಾರನೇ ಇರೋದಿಲ್ಲ. ಬೆಳಿಲಿಕ್ಕೆ ಬಿಟ್ಟರೆ ಸ್ವಲ್ಪ ಖಾರ ಇರ್ತದೆ. ಸೊ ಹಾಗೇನೆ ಕೊಯ್ಯೋದು, ಅಷ್ಟು ಪೇಷನ್ಸ್ ಇರೋದಿಲ್ಲ.
ಆಚೆಯಿಂದ ಮಳೆ ಬರ್ತಾ ಇದೆ.
ಫ್ರೆಂಡ್ಸ್, ಆ್ಯಕ್ಚುಲಿ ಇದು ನಿನ್ನೆ ತೆಗೆದಿಟ್ಟಿದ್ದು ಹೀರೆಕಾಯಿದು ಬಳ್ಳಿ ನೋಡಿ. ಇದು ಲಿಂಬೆ ಹಣ್ಣು ಕೊಯ್ದಿಟ್ಟಿದ್ದೀನಿ ಆವಾಗಲೇ.
ಇಲ್ಲಿ ನಮ್ಮ ತೋಟದಲ್ಲಾಗಿರುವಂತಹ ನೋಡಿ ಕಸಿದ್ದಿದೆಲ್ಲ.
ನೆಕ್ಸ್ಟ್ ಇಯರ್ ನಮ್ಮಲ್ಲಿ ಮಾವಿನ ಹಣ್ಣು ಆಗುತ್ತೆ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಟಿವಿ ಇಲ್ಲ ಆಯ್ತಾ, ಇಲ್ಲಿ ಹಾಕಿಲ್ಲ ಇನ್ನು. ಆದ್ರೂ ಹೇಗೆ ಟೈಮ್ ಹೋಗ್ತಂತ ಗೊತ್ತಾಗೋದಿಲ್ಲ. ನಾವಿಲ್ಲಿ ಇರೋದೇ ಅಪರೂಪ ಅಲ್ಲ, ಹಾಗೆ ಹಾಕ್ಸಿಲ್ಲ. ಈ ಹಣ್ಣಿನ ಸ್ಪೆಷಲ್ ಅಂದ್ರೆ ಕಾಯಿ ತೆಗೆದ್ರೂ ತುಂಬಾ ಸ್ವೀಟ್ ಆಗಿರ್ತದೆ. ನಾವು ಅದು ಕಟ್ ಮಾಡ್ಬೇಕಾದ್ರೆ ಬೆಳೆದಿದೆ ಅಂತ ಯೋಚನೆ ಮಾಡ್ಬೇಕಂತ ಇಲ್ಲ. ಸೊ ಸ್ವಲ್ಪ ದೊಡ್ಡದಿದ್ರೆ ಕಟ್ ಮಾಡಿ ತೆಗೆದು ತಿನ್ಬೋದು. ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಈಗ ಎಲ್ಲ ಕಡೆ ಗ್ರೀನರಿ ಆಗಿದೆ ಅಲ್ಲ, ಮಳೆ ಇರೋದ್ರಿಂದ ಈ ಬಾತ್ಕೋಳಿ ಅಂತ ಗ್ರೀನ್ಗಳ ಮಧ್ಯೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂದರೆ ತುಂಬ ಕ್ಯೂಟ್ ಅನಿಸ್ತದೆ. ಲಾಸ್ಟ್ ಟೈಮ್ ಒಂದು ಕಾಲು ಸರಿ ಇಲ್ಲ, ಒಂದರದ್ದು ಮುರಿದಿತ್ತು, ಇವಾಗ ಹುಷಾರಾಗಿದೆ. ಅದು ಕುಂಟುತ ನಡೆಯುತ್ತೆ. ಈ ಬಾತುಕೋಳಿ ಮೊಟ್ಟೆ ಇಡೋದಾ ಅದಾ ಇದಿಡಲ್ವಾ? ಇದು ವೈಟ್ ಕಲರು, ಇನ್ನೊಂದು ನಾಟಿ ಇದೆ, ಅದು ಬೇರೆ ತರ ಇದೆ, ಅದು ಆ ಕಡೆ ಎಲ್ಲೋ ಇರ್ಬೇಕು ಇವಾಗ. ಒಟ್ಟು 4 ಬಾತ್ಕೋಳಿ ಇದೆ. ಏ ಮೆಲ್ಲ ಮೆಲ್ಲ. ಯುವ ನಮ್ಮ ತೋಟಕ್ಕಿಂತ ಜಾಸ್ತಿ ಅಮ್ಮನ ಮನೇಲೆ ಇರ್ತಾನೆ, ಅಜ್ಜಿ ಮನೆಯಲ್ಲಿ. ಒಂದು ಚೆಂಡಿ ಮಾಡ್ಕೊಂಡಾಯ್ತಾ ಬಂದು? ಹೋಗು ಒಳಗು.
ಅದು ಇಲ್ಲಿ.
ಎಲ್ಲಿ?
ಅದು ರಿಕ್ಷಾದಲ್ಲಿ ಬರುವಾಗ ಮಳೆ ಜೋರು ಆಗ್ತದೆ, ತೆಗ್ದಿಟ್ಟಿದ್ದು.
ಈಗ ಮಳೆ ಯಾಕೆ ನೆನೀತಿದ್ಯಾ? ಚಪ್ಪಲಿ ಎಲ್ಲಿಂದ? ಮಳೆ ಅಂತ ಚಪ್ಪಲ್ ಹಾಕು ಅಂತ ಹೇಳ್ತೀನಿ, ಇಲ್ಲಾಂದ್ರೆ ಬರೀ ಕಾಲಲ್ಲಿ ನಡ್ರೆ ಒಳ್ಳೇದಲ್ಲ, ಸುಮ್ಮನೆ ಇರ್ತೀನಿ ನಾನು, ಹೇಳೋದಿಲ್ಲ ಅಷ್ಟು. ಫ್ರೆಂಡ್ಸ್, ಇದು ನಮ್ಮ ಮನೆ ಉಡುಪಿ ಡಿಸ್ಟಿಕ್ ಅಲ್ಲಿರೋದು. ಬಟ್ ಮನೆಗೆ ಯಾರೇ ನೆಂಟರು ಬರಲಿ, ಯಾರೇ ಹೊಸದಾಗಿ ಬರಲಿ, ಅವರದ್ದು ರಿಯಾಕ್ಷನ್ ಅಂದ್ರೆ ಇದು ಮಡಿಕೇರಿಯಲ್ಲಿ ಇದೆಯಾ ಅಥವಾ ಸಕಲೇಶ್ಪುರದಲ್ಲಿ ಇದೆಯಾ ಅಂತ. ಅಷ್ಟು ಬ್ಯೂಟಿಫುಲ್ ಇದೆ ಲೊಕೇಶನ್ ಮಾತ್ರ. ಅದಕ್ಕೆ ಹೇಳೋದು ಇದು ಸ್ವರ್ಗ ಅಂತ. ಇಲ್ಲೇ ತರಕಾರಿ ಬೆಳೆಸಿ ಇಲ್ಲೇ ತಿನ್ನೋದು, ಅದರಷ್ಟು ಸ್ವರ್ಗ ಬೇರೆ ಯಾವುದಿಲ್ಲ. ಬಟ್ ನಾವು ರಜೆ ಮುಗಿದ್ಮೇಲೆ ಗೋವಾಕ್ಕೆ ಹೋಗ್ಲೇಬೇಕು. ಬೆಟ್ಟಗಳು ಮಾತ್ರ ಒಂದೊಂದ್ ದಿನ ಒಂದೊಂದ್ ತರ ಕಾಣಿಸುತ್ತೆ ನೋಡ್ಲಿಕ್ಕೆ. ಕೆಲವು ಸತಿ 3D ತರ ಕಾಣಿಸುತ್ತೆ ಬಿಸಿಲಿದ್ದಾಗ, ಬಿಸಿಲು ಮೋಡ ಮಿಕ್ಸ್ ಇದ್ದಾಗ, ಕೆಲವು ಸತಿ ಫುಲ್ ಮೋಡ, ಕೆಲವು ಸತಿ ಈ ತರ ಕ್ಲೌಡ್ಗಳು ಮಧ್ಯೆ ಮಧ್ಯ, ಒಂಥರ ತುಂಬಾ ಚಂದ ನೋಡ್ಲಿಕ್ಕೆ. ನಾನಂತೂ ಮನೆ ಮೇಲೆ ಹೋಗಿನೇ ನೋಡೋದು ಇದೆಲ್ಲ. ನಮ್ಮ ಮನೆ ಮೇನ್ ಅಟ್ರಾಕ್ಷನ್ ಪಾಯಿಂಟ್ ಅಂದ್ರೆ ನಮ್ಮ ಹಂಚ್ ಕಲರು. ಆ ಕಲರ್ ಸೆಲೆಕ್ಟ್ ಮಾಡಿದ್ ತುಂಬಾನೇ ಒಂಥರ ಚೆನ್ನಾಗಾಯ್ತು ಅಂತ ಹೇಳ್ಬೋದು. ಅಡಿಗೆ ಎಲ್ಲ ಆಗಿ ಊಟ ಎಲ್ಲ ಆಗಿ ಸ್ವಲ್ಪ ಕೂತ್ಕೊಂಡ್ವಿ, ಟೈಮ್ ಪಾಸ್ ಮಾಡ್ತಾ ಇದ್ವಿ. ಶಂಖ ಊದೋದು ಎಷ್ಟು ಕಷ್ಟ ಇದೆ ಗೊತ್ತಾ? ಅದಕ್ಕೊಂದು ನ್ಯಾಕ್ ಬೇಕು ಹೇಗೆ ಮಾಡೋದು ಅಂತ, ಅವಾಗ ಈಸಿ ಆಗುತ್ತೆ. ಆದ್ರೂ ನಾನು ಟ್ರೈ ಮಾಡ್ತಾ ಇದ್ದೀನಿ, ಅದೇ ತರ ಆಗ್ತಾ ಇಲ್ಲ. ಯುವಾನ್ಗಾದ್ರೂ ಆಗ್ತಾ ಇತ್ತು. ಬರೋದಿಲ್ಲ ಮರೆಯ, ಬರೋದಿಲ್ಲ.
ಅವರಿಗೆ ಗೊತ್ತಿಲ್ಲತ್ತೆ, ನಂಗೆ ಬತ್ತು.
ನಾನು ಅಲೆಗಳ ಸೌಂಡ್ ಕೇಳ್ತದ ನೋಡೋದು, ಕೇಳಿಸ್ತಾ ಇತ್ತು.
ಅಮ್ಮ ಅಮ್ಮ ಅಮ್ಮ, ಬೋಕಿ ಬಿಟ್ಲು, ಬೋಕಿ ಬಿಟ್ಲು ಅಮ್ಮ, ಬೋಕಿ ಬಿಟ್ಲು.
ಚೂರು ಮಾಡಿದ್ಲು, ಆಮೇಲೆ ಪುಕ್ಕಿ ಬಿಟ್ಲು. ಚೂರು ಚೂರು ಬರ್ತಾ ಉಂಟು ಪುಕ್ಕಿ, ಅದು ಸಹ. ಪುಕ್ಕಿ ಬಿಟ್ಲಮ್ಮ, ಪುಕ್ಕಿ ಬಿಡ್ತಿದ್ದಾಳೆ ಬಾರಿ ಬಾರಿ. ಹಿಂಗ್ ಇಟ್ಕೊಬೇಕಂತ ಹೇಳ್ತೇನಮ್ಮ, ಹಿಂಗ್ ಇಟ್ಕೊಳ್ಬೇಕು, ನಿಂಗೆ ಗೊತ್ತುಂಟು.
ಹ್ಮ್ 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 ಬೀಳ್ತದೆ ಬೀಳ್ತದೆ.
ಹಿಂಗ್ ಮಾಡ್ಬೇಕು.
ಬೀಳ್ತದೆ, ಆಚೆ ಹೋಗ್ಬೇಡ.
ಅಮ್ಮ ಪೂಕಿ ಬಿಡ್ತಿದ್ ನೋಡಿ ವಿಡಿಯೋ ಜಾಸ್ತಿ ಮೂರ್ ಮೂರ್ ಸತಿ ನೋಡಿ ಬೇಕಾದ್ರೆ. ಫೂ ಫೂ ಫೂ. ಅಯ್ಯಮ್ಮ ಪಾತಿಯೇ ಅಯ್ಯಮ್ಮ ಶಂಕ ಶಂಕ. ಇಲ್ಲ ನೋಡಿ, ಸೌಂಡ್ ಕೇಳಿಸ್ತದಂತ ನಾನು ಹೇಳ್ತೇನೆ.
ಜೋರಾಗಿ ಹೇಳ್ಬೋದು.
ಕೇಳಿಸ್ತಾ ಉಂಟು ನೋಡಿ ನೋಡಿ.
ಹ್ಮ್ ಗೊತ್ತು ಗೊತ್ತು ಗೊತ್ತು.
ಫ್ರೆಂಡ್ಸ್ ನೋಡಿ, ಇದೊಂದು ಇವಾಗ ಸಾಯಕ್ಕಾಗಿದೆ. ಏನಾಯಿತು ಅಂದರೆ, ಗೂಡೆಲ್ಲ ಕ್ಲೀನ್ ಮಾಡ್ತಾಯಿದ್ರು, ಹಾಗೆ ಮರಿ ಮತ್ತು ಅದರ ತಾಯಿನ ಹೊರಗೆ ಬಿಟ್ಟಿದ್ರು. ಸೊ ಆ ಟೈಮಲ್ಲಿ ಏನಾಯಿತು ಅಂದರೆ, ಗಿಡುಗ ಬಂದು, ಅಂದರೆ ಈಗಲ್ ಬಂದು ಇದನ್ನು ತೊಗೊಂಡೋಗ್ಲಿಕ್ಕೆ ಹೋಯಿತು. ಎರಡು ಒಟ್ಟಿಗೆ, ಒಂದು ತೊಗೊಂಡೋಗಿದೆ, ಎರಡು ಒಟ್ಟಿಗೆ ಹಿಡ್ಕೊಂಡು ಹೋಗ್ಲಿಕ್ಕೆ ಹೋಯಿತು, ಒಂದು ಕೆಳಗೆ ಬಿದ್ದಿದೆ. ಸೊ ಕಾಲೆಲ್ಲ ಮುರಿದಿದೆ, ಕುತ್ತಿಗೆಲ್ಲ ಮುರಿದಿದೆ. ಇವಾಗಲೂ ಆವಾಗಲೂ ಆ ಥರ ಇದೆ ನೋಡಿ. ತುಂಬ ಬೇಜಾರಾಗುತ್ತೆ ಈ ಥರ ಆಗುವಾಗೆಲ್ಲ. ನೀವು ನೋಡ್ಬೋದು, ಕೋಳಿ ಹಣ್ಣು ಕೈ ಮೇಲೆ ಓಡಾಡ್ತಿದೆ, ತುಂಬ ಇದೆ. ಹಾಗೆ ಕಾವಿಗಿಡ್ತೀವಲ್ಲ ಆ ಟೈಮಲ್ಲಿ ಆಗೋದು.
ಎಷ್ಟಿದೆ? ಇಲ್ಲ, ಜೀವ ಇದೆ.
ನನ್ನ ಕೈಯಲ್ಲೇ ಸತ್ತೋಯ್ತು. ಸುಸು ಮತ್ತು ಕಕ್ಕ ಒಟ್ಟಿಗೆ ಮಾಡ್ತು ನೋಡಿದ್ರಲ್ಲ.
ಫ್ರೆಂಡ್ಸ್, ಯುವಾನಿಗೆ ಸ್ಕೂಲಲ್ಲಿ ಮ್ಯೂಸಿಕ್ ಅಂತ ಒಂದು ಸಬ್ಜೆಕ್ಟ್ ಉಂಟಾಯ್ತಾ, ಅದಕ್ಕೆ song ಕಲಿಬೇಕಂತೆ. ಆಮೇಲೆ ಎಂತ ಹೇಳಿದ್ದಾರೆ?
ಇದು ವಿಡಿಯೋ.
ಕಲ್ತು song ಅದನ್ನ ಹೇಳಿ ಒಂದು ವಿಡಿಯೋ ಮಾಡಿ ಟೀಚರ್ಗೆ ಕಳಿಸ್ಬೇಕಂತೆ. song ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ ಇವಾಗ. ಯಾವ song ಹೇಳ್ತೀಯಾ?
ದುರ್ಗಾದೇವಿ.
ಹಾ?
ದುರ್ಗಾದೇವಿಯ ನೆಲ.
ಹೇಳು.
ನಮ್ಮ ತುಳುನಾಡು.
ಹೇಳು.
ವಿಡಿಯೋ ಇವಾಗ ಸ್ಟಾರ್ಟ್ ಮಾಡಿ.
ಹಾ. ಆಫ್ ಲೈಟ್ ಯಾಕೆ ಆಫ್ ಮಾಡಿದೆ? ಕತ್ಲೆ ಕಾಣುತ್ತೆ.
ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾ. ಎಂತ ಚಂದ ಕಾಣುದು? ಕತ್ತಲೆ ಕಾಣುತ್ತೆ.
ಇದು ಮಾಡಿ, ವಿಡಿಯೋ ಸ್ಟಾರ್ಟ್ ಮಾಡಿ. ಆಫ್ ಮಾಡಿ, ವಾಪಸ್ ಸ್ಟಾರ್ಟ್. ಅರ್ಥ ಆಯ್ತು.
ಹಾ, ಇದಿರ್ಲಿ. song ಹೇಳಲಿಕ್ಕೆ ಲೈಟ್ಸ್ ಎಲ್ಲ ಬೇಕಂತೆ ನೋಡಿ.
ನೀನ್ ಹಾಕಿದ್ದು ನೀವು.
ಯಾರು ಹಾಕಿದ್ದು ಇವಾಗ ಎಲ್ಲ ಲೈಟ್ಸ್?
ನೀವು ವಿಡಿಯೋ ಇದು Ready steady start.
ನೋಡಿ, ಎಲ್ಲ ಲೈಟ್ಸ್ ಎಲ್ಲ ಆನ್ ಮಾಡಿ. ಹಾ, ಹೇಳು. ಹಾ, ಹೇಳು. ಹೇಳು.
ದುರ್ಗಾದೇವಿಯ ನೆಲ ಇದೆ, ಉಡುಪಿ ಕೃಷ್ಣನ ನಗು ಇದೆ, ವಿವಿಧ ಕಲೆಗಳ ಕಲೆ ಇದೆ, ಸುತ್ತ ಸಂಸ್ಕೃತಿ ಒಲವಿದೆ, ಶ್ರೀ ಮಂಜುನಾಥನ ಮಡಿಲಲ್ಲಿ, ದೈವ ಭಕ್ತಿಯ ಸೊಗದಲ್ಲಿ ಕಡಲ ಮಕ್ಕಳ ಕಥೆ ಇದೆ.
ನಮ್ಮ ತುಳುನಾಡು ಹೇಳು.
ನಮ್ಮ ತುಳುನಾಡು, ತುಳುನಾಡ್, ನಮ್ಮ ತುಳುನಾಡು, ತುಳುನಾಡು.
<laughs> ಎಂತ? ಎಲ್ಲಿಗೆ ಓಡುದು? ಎಲ್ಲಿಗೆ? ಹಾ? ಯುವಾನಿಗೆ ಸ್ಕೂಲಲ್ಲಿ song ಹೇಳ್ಲಿಕ್ಕಂತ ಈಗ ರಾತ್ರಿ 11 ಗಂಟೆ ಆಯ್ತು, ಬಿಡ್ತಿಲ್ಲ. ಯಾವ song ಹೇಳ್ತಾರೆ ಅಂತ ಗೊತ್ತಿಲ್ಲ. ಯಾವ song ಹೇಳ್ತೀಯ? ಅವಾಗ ತುಳುನಾಡು ಆಯ್ತು, ಈಗ ನೆಕ್ಸ್ಟ್ ಯಾವುದು?
ನೆಕ್ಸ್ಟ್
ಚಂದ್ರಚೂಡ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಇದು
ಸುಂದರ ತರ ಪಿನಾಕಧರ ಹರ, ಸುಂದರ ತರ ಪಿನಾಕಧರ ಹರ, ಗಂಗಾಧರ ಗಜ ಚರ್ಮಾಂಬರ ಹರ, ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ನಂದಿ ವಾಹನ. ಆಯ್ತು, ಅಷ್ಟೇ.
ಹೇಳು ಹೇಳು.
ಅಷ್ಟೇ ಗೊತ್ತು, ಅಷ್ಟೇ ಗೊತ್ತು.
ಯಾಕೆ?
ಅದು ನಾನು ಜಾಸ್ತಿ ನೋಡಿಲ್ಲಲ್ಲ, ಸೊ.
ಹಾ, ಇನ್ನು ಗರುಡ ಗಮನ.
ಹಾ.
ಫ್ರೆಂಡ್ಸ್, ಯುವಾನ್ಗೆ ಕ್ಲಾಸಿಕಲ್ ಸಾಂಗ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಫಿಲ್ಮ್ song ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಫಿಲ್ಮಲ್ಲೂ ಕ್ಲಾಸಿಕಲ್ song ಬಂದರೆ ಇಷ್ಟ ಆಗುತ್ತೆ. ಅವನೇ ಆಮೇಲೆ ಯೂಟ್ಯೂಬ್ ನೋಡ್ಕೊಂಡು ಕಲಿತಾ ಇರ್ತಾನೆ. ಇದೆಲ್ಲ ಅವನೇ ಕಲ್ತಿದ್ದು ಆ್ಯಕ್ಚುಲಿ. ಡ್ಯಾನ್ಸು ಅಷ್ಟೇ, ಯಕ್ಷಗಾನ, ಭರತನಾಟ್ಯ ಅಂಥದ್ದೆಲ್ಲ ಕ್ಲಾಸಿಕಲ್ ಇಷ್ಟ ಆಗುತ್ತೆ. ಆದರೆ ನನಗೆ ಭರತನಾಟ್ಯಕ್ಕೆ ಅವನಿಗೆ ಹಾಕಲಿಕ್ಕೆ ಭಯ ಆಗುತ್ತೆ. ಯಾಕಂದರೆ ಹುಡುಗರಿಗೆ ಭರತನಾಟ್ಯ ಒಳ್ಳೆ ಆಗೋದಿಲ್ಲ, ಬಾಡಿ ಪೋಸ್ಚರ್ ಎಲ್ಲ ಚೇಂಜ್ ಆಗುತ್ತೆ ಹಾಗೆ ಹೀಗೆ ಅಂತ. ಅದಕ್ಕೋಸ್ಕರ ಹಾಕಿಲ್ಲ. ನಿಮ್ಮ ಒಪಿನಿಯನ್ ಏನಂತ ನನಗೆ ತಿಳಿಸಿ ಆಯಿತಾ? ಭರತನಾಟ್ಯ ಹುಡುಗರಿಗೆ ಬೆಸ್ಟ್ ಅವ್ರು ಬೇಡವಾ ಅಂತ. ನಾವು ಬೇರೆ ಬೇರೆ ಊರಿಗೆ ಹೋಗ್ತಾ ಇರೋದ್ರಿಂದ ಒಂದು ಕಡೆ ಕೂತು ಅವನಿಗೆ ಸಂಗೀತ ಕ್ಲಾಸಿಗೂ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಗರುಡ ಗಮನ ತವ ಶರಣ ಅಂತ.
ಗರುಡ ಗಮನ ಚರ ತರಣ ಕಮಲ ಮಿಹ ಮನಸಿ ಲಸತು ಮಮ ನಿತ್ಯಂ, ಮನಸಿ ಲಸತು ಮಮ ನಿತ್ಯಂ, ಮಮ ಪಾ ಮಮ ಬಾ ಗುರುದೇವ, ಮಮ ಪಾ ಮಮ ಬಾ ಗುರುದೇವ.
ಗಮನ ತವ ಮನಸ್ಸಿನ
ಗರುಡ ಗಮನ ಮಿಹ ಚರುಣ ಕಮಲ ಮಿಹ ಮನಸಿ ಲಸತು ಮಮ ನಿತ್ಯಂ, ಮನಸಿ ಲಸತು ಮಮ ನಿತ್ಯಂ, ಮಮ ಪಾ ಮಮ ಬಾ ಗುರುದೇವ, ಮಮ ಪಾ ಮಮ ಬಾ ಗುರುದೇವ.
ಅಲ್ಲಿಗೆ ವಾ, ಚಂದಲ್ಲ song ಇದು.
ಆಮೇಲೆ
ನಂಗೆ ಇಷ್ಟ ಆ song. ನಿಂಗೆ ಇಷ್ಟನಾ?
ನಂಗೆಲ್ಲ song ಇಷ್ಟ, ನಂಗೆಲ್ಲ song ಇಷ್ಟ.
ಹಾಂ, ಮತ್ತೆ ಯಾವ song? Next song?
Next ಶಾರದೆ ಏ ಶಾರದೆ ಹಂಗಂತ ಗೊತ್ತಿಲ್ಲ.
ಬೇರೆ?
ಬೇರೆ
ಕಾಂತಾರ.
ಅಂತ ಅದಷ್ಟು ಈಸಿ.
ಹೇಳು.
ನಿಮಗೆ ಸಹ ಗೊತ್ತಿದ್ರೆ ನೀವು ಸಹ ಹಾಡಿ, ಆಮೇಲೆ ಕಮೆಂಟಲ್ಲಿ ಹೇಳಿ, ಆಯ್ತಾ?
ಹಾಂ ಹಾಂ ಹಾಂ.
ವರಾಹ ರೂಪಂ ದೈವವರೀಪಂ, ವರಾಹ ರೂಪಂ ದೈವವರೀಪಂ, ವರಶ್ರಿತಾವದಾನಂ ವಜ್ರಾದಂತಧರ ರಕ್ಷಾಕವಾಚಂ, ವಜ್ರಾದಂತಧರ ರಕ್ಷಾಕವಾಚಂ, ಶಿವಸಂಭೂತ ಭುವಿ ಸಂಜಾತ, ನಂಬಿತವಗಿಂಬು ಕೊಡುವವನೀತ, ಸಾವಿರ ದೈವದ ಮನ ಸಂಶ್ರೀತ, ಬೇಡುತ್ತ ನಿಂದೆವು ಪಾಪಾತಿಸುತ್ತ.
ಇದೇ ಬರುತ್ತೆ ಮರ, ಮಲ್ಕೊಳ್ವಾ?
ಪಪ್ಪ ಪದನಿಸ ನೀ ಪದನಿಸ, ಪಪ್ಪ ಪದನಿಸ ನೀ ನಿಸ ನಿಸ ಮಪ್ಪ ಪದನಿಸ ನೀ ನಿಸ ನಿಸ ನೀ ಸಾ ನಿಸ ನಿಸ ಪದನಿಸ ನಿಸ ನೀ ಸಾ ನಿಸ ನಿಸ. ಎಷ್ಟು ಪಾಯಿಂಟ್ ಕೊಡ್ತೀರಂತ ಅದು ಕಮೆಂಟಲ್ಲಿ ಹಾಕಿ, ಆಯ್ತಾ?
ಎಂತ ಪಾಯಿಂಟ್ಸ್?
ಆಯ್ತು, ಅವನಿಗೊಂದು 10 ಔಟ್ ಆಫ್ ಎಷ್ಟು ಕೊಡ್ತೀರಾ ಅಂತ ಕಮೆಂಟ್ ಮಾಡ್ಬೇಕಂತೆ. ಎಲ್ಲ ನೀವು 10 ಕೊಡ್ತೀರಾ, 9 ಕೊಡ್ತೀರಾ, 8 ಕೊಡ್ತೀರಾ ಅಂತ. ಬೇಕಾ ನಿಮಗೆ? ಯಾಕೆ?
ಅದು ನನ್ನ ಬುಕ್ಕಲ್ಲಿ ಓದಲಿಕ್ಕೆ ಸ್ಪೆಷಲ್.
ಅವನಿಗೆ song ಹೇಳಿದ್ನಲ್ಲ, ಅಷ್ಟು song ಅಲ್ಲಿ ಯಾವ song ಇಷ್ಟ ಆಯ್ತು ನಿಮಗೆ ಅಂತ ಕಮೆಂಟ್ ಮಾಡಿ ಆಯ್ತಾ?
ಎಲ್ಲ song ಅನ್ನು ಹೇಳ್ತೇನೆ. ಒಂದು ಚಂದ್ರಚೂಡ, ಇನ್ನೊಂದು ನಮ್ಮ Tulunadu, ಇನ್ನೊಂದು ಗರುಡ ಗಮನ, ಆಮೇಲೆ ಒಂದು ಕಾಂತಾರ.
Tulunadu.
ಇಷ್ಟರಲ್ಲಿ ಯಾವುದು ನಿಮಗೆ ಇಷ್ಟ ಆಯ್ತಂತ ಕಮೆಂಟಲ್ಲಿ ಹೇಳಿ. ಆಮೇಲೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಸಬ್ಸ್ಕ್ರೈಬ್ 2 3 ಎಷ್ಟು?
Like, share, comment and subscribe ಮಾಡಿ. ಮರೆಯದೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸರಿನಾ? ಓಕೆ, ಈ ವ್ಲಾಗ್ ಇಷ್ಟ ಆದ್ರೆ
ನಿಮ್ಗೆ ಎಂತ ಹೇಳಲಿಕ್ಕೆ ಗೊತ್ತಿಲ್ಲ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಯ್ತು ಅಂತ.
ಎಂತ ಹೇಳಲಿಕ್ಕಿದ್ದೆ ಅಂತ
ಏನಪ್ಪ ಹೇಳು.
ಎಂತ ಹೇಳಿಕ್ಕಿದ್ದೆ ಎಲ್ಲಿ 5 ನಿಮಿಷ ವೆಯ್ಟ್ ಮಾಡಿ. ಅದು ನಾನು ನನ್ನ ಅಜ್ಜಿ ಅದು ಇಲ್ಲಿ ಬಜಗೋಳಿಯಲ್ಲಿ ಅಜ್ಜಿ ಮನೆಯಲ್ಲಿ ನಾನು ಎಂತ ಆಡಿದ್ದೆ ಗೊತ್ತುಂಟು ನಿಮಗೆ? ಹೇಳಿ.
ಎಂತ ಮಾಡಿದ್ದೆ? ಅದು ಬೇರೆ ವ್ಲಾಗಲ್ಲಿ ಬರ್ತದೆ.
ಅಲ್ಲ,
ಅದು ಬೇರೆ ವ್ಲಾಗ್ ಹಾಕ್ತೇನೆ. ಇದ್ರೊಟ್ಟಿಗೆ ಅವನು ಆಕ್ಚುಲಿ ದೇವ್ರದೆಲ್ಲ ಮಾಡಿ ಆಟ ಆಡಿದ್ದ, ಅದಕ್ಕೆ ಅವನು ಹೇಳುದು
ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ.
ಅಲ್ಲಿ ಏನ್ ಮಾಡಿದ್ದೆ ಹೇಳು ಅಂತ.
ಆಗಿದೆ ಅದು.
ಗೊತ್ತಿಲ್ಲ, ಈ ವಿಡಿಯೋದಲ್ಲಿ ಬರ್ತಾ ಇತ್ತು, ಮುಂಚೆ ವಿಡಿಯೋದಲ್ಲಿ ಬರುತ್ತ ಅಂತ ಗೊತ್ತಿಲ್ಲ. ಓಕೆ, ಈಗ ಬಾಯ್ ಮಾಡ.
ಇದು
ಇವನಿಗೆ ಬಾಯ್ ಹೇಳಲಿಕ್ಕೆ ಮನ್ಸಿಲ್ಲಪ್ಪ.
ಹಾ ಹೌದಪ್ಪ.
ಯಾಕಪ್ಪ?
ನಾನು ಇವಾಗ ನಾಳೆ ನಾನು ಅಜ್ಜಿ ಮನೆಗೆ ಹೋಗ್ತೇನೆ, ಅಮ್ಮನೊಟ್ಟಿಗೆ.
ನಾನು ಹೋಗುದಿಲ್ಲ, ಇಲ್ಲೇ ಇರು.
ನಾನು ಹೋಗ್ತೆ.
ಯಾಕೆ ಮತ್ತೆ ಯಾಕೆ ಬಂದಿದ್ದೆ?
ನಾನು ಹೋಗ್ತೆ.
ಅಲ್ಲೇ ಇರ್ಬೇಕಿತ್ತು.
ನಾನು ಅಜ್ಜಿ ಮನೆಗೆ ಹೋಗ್ತೆ. ಆಮೇಲೆ ಅಲ್ಲೇ ಅದು ಅಮ್ಮನಿಗೆ ಫೋಟೋ ತೆಗೆದು ಕಳಿಸ್ತೇನೆ.
ವಾಪಸ್ ಏನಾರು ಮಾಡಿದೆ? ಬೇರೆ ಬೇರೆ ಟೈಪ್ ಮಾಡಿದ್ಯಾ?
ಹಾ, ಬೇರೆ ಮಾಡಿದ್ದೇನೆ. ಹಾ, ಬೇರೆ ಟೈಪ್ ಮಾಡಿದ್ದೇನೆ.
ಓ, ಇಡೀ ದಿನ ನಿಂಗೆ ಇದೇ ಕೆಲಸನಾ?
ಒಂದು ಮಧ್ಯದ ಉಂಟಲ್ಲ, ಅದು ಸೇಮ್ ಸೈಡ್ ಸೈಡ್ ಅಲ್ಲಿ ಇನ್ನು ಮಾಡಿ.
ಇಲ್ಲ.
ಆಮೇಲೆ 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 ದೈವದ ವಸ್ತು ಮಾಡಿದ್ದೇನೆ. ಆಮೇಲೆ ಇದು
ನಾನು ನಿದ್ದೆ ಮಾಡ್ತೀನಿ, ನೀನ್ ಮಾತಾಡು.
ಜೋಲಾರಿ. ಬಾಯ್ ಫ್ರೆಂಡ್ಸ್, ನಮಸ್ತೆ.
ಆಯ್ತು ನಿಂದು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೂ ನಮಸ್ಕಾರ. ಬಾಯ್ ಬಾಯ್ ಮೇಡಮ್. ತಿಮ್ಮ
ಬಾಯ್ ಬಾಯ್, ನಮಸ್ಕಾರ.
ಬರೋದಿಲ್ಲ, ಕೂತ್ಕೊಂಡು.
ಬಾಯ್ ಬಾಯ್, ನಮಸ್ಕಾರ.
ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೀನಿ ಅವನ ದಶಾವತಾರ ಅಂತ ನೋಡಿ.
ಅಬ್ಬಾ, ಕಚ್ಚಿದ್ದು.